ಶುಭೋದಯ ಗೆಳೆಯರೇ, ಇವತ್ತು ನಾನು ನಾಮಪದಗಳಲ್ಲಿ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಹಿಂದಿನ ಎರಡು ಕ್ಲಾಸ್ಗಳಲ್ಲಿ ನಾನು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಹೇಳ್ತಾ ಇದ್ದೆ. ನಿಮಗೆ ವಿಭಕ್ತಿಗಳು ಮತ್ತು ಪ್ರತ್ಯಯಗಳು ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಹಿಂದಿನ ಕ್ಲಾಸ್ನಲ್ಲಿ ವಿಭಕ್ತಿ ಮತ್ತು ಪ್ರತ್ಯಯ ಮತ್ತು ಅರ ಅಂತ ಉಪಯೋಗ ಮಾಡಿಕೊಂಡು ಒಂದು ವಾಕ್ಯಗಳನ್ನ ಹೇಳಿದ್ದೀನಿ. ಕ್ಷಮಿಸಿ, ಅದು ವಾಕ್ಯ ಅಲ್ಲ, ಕೇವಲ ಪದ ಅಥವಾ ಶಬ್ದ ಆಗುತ್ತೆ. ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೆ, ಮತ್ತೆ ಹೇಳ್ತೀನಿ. ವಿಭಕ್ತಿ ಮತ್ತು ಪ್ರತ್ಯಯ ಮತ್ತು ಅರ ಅನ್ನುವ ಮೂರು ಬೇರೆ ಬೇರೆ ಪದಗಳನ್ನ ಕೂಡಿಸ್ಕೊಂಡು ನಾನು ಒಂದು ವಾಕ್ಯ ಶಬ್ದ ಮಾಡಿದ್ದೀನಿ. ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಇವತ್ತು ಮತ್ತೊಮ್ಮೆ ನಾವು ವಿಭಕ್ತಿ ಮತ್ತು ಪ್ರತ್ಯಯ ಮತ್ತು ಏನು, ನಾನು, ಸಾರಿ, ಏನು, ತಾನು ಮತ್ತು ನೀನು ಎನ್ನುವ ಶಬ್ದಗಳನ್ನ ಹಾಕಿ ಇವತ್ತು ಕೂಡ ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವತ್ತು ನೀನು ಎಂಬ ಶಬ್ದದೊಂದಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದ್ದೀನಿ. ಹಾಗೆ ಮಾಡಿದಾಗ ನಮಗೆ ಸರಿಯಾದ ಅನುಕೂಲಕರವಾದ ಕನ್ನಡದ ಪದ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಪದ ನೀನು ಅಂತಿದೆ. ನೀನು ಎಂಬುದನ್ನು ಪ್ರಥಮದಲ್ಲಿ ಸೇರಿಸಿದಾಗ ನೀನು ಪ್ಲಸ್ ಉ ಆಗುತ್ತೆ. ದ್ವಿತೀಯದಲ್ಲಿ ನೋಡಿಕೊಂಡಾಗ ಅದು ನಿನ್ನನ್ನು ಅಂದರೆ ನೀನು ಪ್ಲಸ್ ಅನ್ನು ಅಂತಾಗುತ್ತೆ. ಮುಂದುವರೆದು ತೃತೀಯ ವಿಭಕ್ತಿ ಹೇಳಬೇಕಾದ್ರೆ ಅದು ನಿನ್ನಿಂದ ಅಂತಾಗುತ್ತೆ. ಅಲ್ಲಿ ನೀನು ಪ್ಲಸ್ ಇಂದ ಆಗದಾಗ ನಿನ್ನಿಂದ ಅಂತಾಗುತ್ತೆ. ಚತುರ್ಥಿಯಲ್ಲಿ ನಿನಗೆ ಅಂತ ಹೇಳ್ಬೇಕಾದ್ರೆ ನೀನು ಪ್ಲಸ್ ಗೆ ಅಂದರೆ ಗೆ ಅನ್ನೋದು ಪ್ರತ್ಯಯ ಆಗುತ್ತೆ. ಚತುರ್ಥಿ ವಿಭಕ್ತಿಗೆ ನಿಮಗೆ ಗೊತ್ತು, ಗೆ, ಗೆ, ಕೆ ಅಂತ ಮೂರು ಪ್ರತ್ಯಯಗಳಿವೆ. ಇವಾಗ ನಾನು ನಿನಗೆ ಅಂತ ಹೇಳಿದ್ದೀನಿ, ಅಂದರೆ ನೀನು ಪ್ಲಸ್ ಗೆ ಆಗಿದೆ. ಪಂಚಮಿ ನಿನ್ನ ದೆಸೆಯಿಂದ ಅಂತಾಗುತ್ತೆ. ಇಲ್ಲಿ ನೀನು ಎನ್ನುವ ಪದ ದೆಸೆಯಿಂದ ಅನ್ನೋದು ಪ್ರತ್ಯಯ ಆಗುತ್ತೆ. ನಂತರ ಷಷ್ಠಿ ವಿಭಕ್ತಿಯಲ್ಲಿ ನಿನ್ನ ಅನ್ಬೇಕಾದ್ರೆ ನಾವು ನೀನು ಪ್ಲಸ್ ಅ ಅಂದರೆ ನಿನ್ನಂತಾಗುತ್ತೆ. ಸಪ್ತಮಿಯಲ್ಲಿ ನಿನ್ನಲ್ಲಿ ಅಂತ ಹೇಳ್ಬೇಕಾದ್ರೆ ನೀನು ಪ್ಲಸ್ ಅಲ್ಲಿ ಅಂತ ಹೇಳಬೇಕಾಗುತ್ತೆ. ಮುಂದಿನ ಶಬ್ದ ಏನು. ಏನು ಅನ್ನೋದನ್ನ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದಾಗ ಏನಾಗುತ್ತೆ ಅಂತ ನೋಡೋಣ. ಪ್ರಥಮದಲ್ಲಿ ಏನು ಅಂತಾಗುತ್ತೆ. ಇಲ್ಲಿ ಏನು ಪ್ಲಸ್ ಉ ಅಂತ ಆಗುತ್ತೆ. ದ್ವಿತೀಯದಲ್ಲಿ ಏನು ಅಂತ ಆಗುತ್ತೆ, ಅಂದರೆ ಏನು ಪ್ಲಸ್ ಅನ್ನು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತೃತೀಯದಿಂದ ಏತರಿಂದ ಅಂತ ಆಗುತ್ತೆ. ಇಲ್ಲಿ ಏನು ಪ್ಲಸ್ ರಿಂದ ಅಂತ ಹೇಳಿದ್ರೆ ಅದು ಏತರಿಂದ ಆಗುತ್ತೆ. ತೃತೀಯದಲ್ಲಿ ಏತರಿಂದ ಅಂತ ಹೇಳಬೇಕಾಗುತ್ತೆ. ಚತುರ್ಥಿಯಲ್ಲಿ ಏತಕ್ಕೆ ಅಂತ ಬದಲಾವಣೆ ಆಗುತ್ತೆ. ಅಂದರೆ ಚತುರ್ಥಿ ಎಂಬ ವಿಭಕ್ತಿಯಲ್ಲಿ ಪ್ರತ್ಯಯಗಳು ಗೆ, ಗೆ, ಕೆ ಅಂತಿದೆ ಗೊತ್ತಲ್ಲ, ಅದರಲ್ಲಿ ಏತಕ್ಕೆ ಅಂತ ಆಗಬೇಕು. ಪಂಚಮಿಯಲ್ಲಿ ಏತರ ದೆಸೆಯಿಂದ ಅಂತ ಆಗುತ್ತೆ.
ಷಷ್ಠಿಯಲ್ಲಿ ಈ ಥರ ಅಂತಾಗುತ್ತೆ. ಸಪ್ತಮಿಯಲ್ಲಿ ಈ ಥರಲ್ಲಿ ಅಂತಾಗುತ್ತೆ, ಈ ಥರಲ್ಲಿ ಅಂತಾಗುತ್ತೆ. ಮುಂದಿನ ಶಬ್ದ ತಾನು ಎಂಬ ಶಬ್ದದೊಂದಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿದಾಗ ಈ ಥರ ಆಗುತ್ತೆ, ನೋಡ್ಕೊಳ್ಳಿ. ಪ್ರಥಮದಲ್ಲಿ ತಾನು ಅಂತಾಗುತ್ತೆ, ದ್ವಿತೀಯದಲ್ಲಿ ತನ್ನನ್ನು ಅಂತಾಗುತ್ತೆ, ಅಂದರೆ ಇಲ್ಲಿ ತಾನು ಪ್ಲಸ್ ಅನ್ನು ಅಂತಾಗುತ್ತೆ. ತೃತೀಯದಲ್ಲಿ ತನ್ನಿಂದ ಅಂತ ಹೇಳ್ಬೇಕಾದ್ರೆ ತಾನು ಪ್ಲಸ್ ಇಂದ ಅಂತಾಗುತ್ತೆ. ಚತುರ್ಥಿಯಲ್ಲಿ ತನಗೆ ಅನ್ಬೇಕಾದ್ರೆ ತಾನು ಪ್ಲಸ್ಗೆ ಅಂತ ಆಗುತ್ತೆ. ನಂತರ ಪಂಚಮಿಯಲ್ಲಿ ಹೇಳ್ಬೇಕಾದ್ರೆ ತನ್ನ ದೆಸೆಯಿಂದ ಆಗಬೇಕು, ಅದಕ್ಕೆ ತಾನು ಪ್ಲಸ್ ದೆಸೆಯಿಂದ ಅಂತಾಗುತ್ತೆ. ನಂತರ ಷಷ್ಠಿ ಅಲ್ಲಿ ತನ್ನಂತಾಗುತ್ತೆ, ಅಲ್ಲಿ ತಾನು ಪ್ಲಸ್ ಅಂದರೆ ತನ್ನಂತಾಗುತ್ತೆ. ಸಪ್ತಮಿಯಲ್ಲಿ ತನ್ನಲ್ಲಿ ಅಂತ ಹೇಳ್ಬೇಕಾದ್ರೆ ಅದು ಷಷ್ಠಿ, ಕ್ಷಮಿಸಿ, ತಾನು ಅನ್ನೋ ಪದ ಅಲ್ಲಿ ಅನ್ನೋದು ಪ್ರತ್ಯಯ ಆಗುತ್ತೆ, ತನ್ನಲ್ಲಿ ಅಂತ ಆಗುತ್ತೆ. ಸಪ್ತಮಿಯಲ್ಲಿ ಹೇಳ್ಬೇಕಾದ್ರೆ ತನ್ನಲ್ಲಿ ಅಂತ ಆಗ್ಬೇಕಾದ್ರೆ ಅಲ್ಲಿ ತಾನು ಪ್ಲಸ್ ಅಲ್ಲಿ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ಮತ್ತೆ ಸಿಗೋಣ. ಆಗ ಕೂಡ ವಿಭಕ್ತಿ ಪ್ರತ್ಯಯಗಳನ್ನು ಚಿಕ್ಕ ಮತ್ತು ಸಣ್ಣ ಮತ್ತು ದೊಡ್ಡ ಎಂಬ ಶಬ್ದಗಳೊಂದಿಗೆ ಮುಂದೆ ಹಾಕೋಣ. ಹೇಗೆ ಬದಲಾವಣೆ ಹೊಂದುತ್ತೆ ಅಂತ ನೋಡೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ಕೊನೆಯ ವಾಕ್ಯ ತುಂಬ ತುಂಬ ಧನ್ಯವಾದಗಳು.